ಅದರ ಪೆಟ್ಟಿಗೆ ಇಲ್ಲಿ ಅಲ್ಲಾಡುತ್ತೆ ಎಲ್ಲ, ನೆಲನೇ ಅದ್ರಿ ಹೋಗುತ್ತೆ ಎಲ್ಲ. ಹಾಂ, ಶೇಕ್ ಆಗ್ತಾ ಇದೆ ಅದು. ಡ್ರೈ, ಇದು ಡ್ರೈ ಟರ್ಮರಿಕ್ ಅಂದರೆ ಡೈರೆಕ್ಟ್ ಗದ್ದೆಯಿಂದ ಬಂದು ಅಲ್ಲಿಂದ ಬಿಸಿಲಲ್ಲಿ ಒಣಗಿಸಿರೋದು. ಬಿಸಿ ಮಾಡಿ ನೀರಲ್ಲಿ ಕುದಿಸಿ ಮಾಡಿದಾಗ ಅದು ನಿಮಗೆ ಯೆಲ್ಲೋಯಿಶ್ ಆಗಿ ಬರ್ತದೆ. ಹೀಗೆ ಡೈರೆಕ್ಟ್ ನಾವು ಬಿಸಿಲಲ್ಲಿ ಡ್ರೈ ಮಾಡಿದರೆ ಹೀಗೆ ಬರುತ್ತೆ. ಅದರ ಬಣ್ಣ ಒಳಗಿದೆ ನೋಡಿ.
ಎಸ್ ಎಸ್, ಬಣ್ಣ ನೋಡಿ ಈ ತರ ಆಗಿದೆ.
ಹಾಂ, ಅದರಲ್ಲಿರುವ ಅಂಶ ಏನಿದೆ, ಪ್ರೋಟೀನ್ಸ್ ಏನಿದೆ, ಅದರಲ್ಲಿರುವ ಏನಿದೆ, ಅದು ಬರ್ನ್ ಆಗುತ್ತೆ ಅನ್ನೋ ವಾದ ಇದೆ.
ಆ ಹೀಟಿಗೆ ಅದೆಲ್ಲ
ಇದರಲ್ಲಿ ಹಾಗಲ್ಲ, ಇದು ಸ್ಲೋ ಆಗಿ ಒಂದೊಂದೇ ಇದು ಬಿದ್ದು ನಮ್ಮ ನ್ಯಾಚುರಲ್ ಆಗಿ ನಾವು ಪ್ರೊಸೆಸ್ ಮಾಡೋದು.
ಇದು ಬಂದಾದ ನಂತರ ಅಲ್ಲಿ ಜಾಲರಿ ಮಾಡೋದು.
ಇದೊಂದು 1 ಗಂಟೆ ಪ್ರೊಸೆಸ್ ಇದು. 1 ಗಂಟೆಯಲ್ಲಿ ನಿಮಗೆ ಪೌಡ್ರ್ ಆದ ನಂತರ ಇಲ್ಲಿಂದ ಸೀದಾ ಅಲ್ಲಿಗೆ ನಾವು ಸೋಸ್ಲಿಕ್ಕೆ ಹಾಕ್ತೇವೆ, ಅದನ್ನು ಸಾರಿಸಲಿಕ್ಕೆ.
ಓಕೆ.
ಸಾರಿಸಿ ಪೌಡ್ರಲ್ಲಿ ಬರುತ್ತೆ, ಉಳಿದದೆಲ್ಲ ವಾಪಸ್ ಇಲ್ಲಿಗೆ ಹಾಕಿ ಇಲ್ಲಿಂದ ವಾಪಸ್ ನಾವು ನೆಕ್ಸ್ಟ್ ಪೌಡ್ರ್ ಆಗುವ ಬ್ಯಾಚಿಗೆ ಹಾಕಿಬಿಡ್ತೇವೆ. ಒರಿಜಿನಲ್ ಬ್ಯಾಡಗಿ ಮೆಣಸು, ಇದು ಜಿಂಜರ್ ಪೌಡರ್, ಇದು ಮೇಘಾಲಯದ ಸ್ಪೆಷಲ್.
ಓಕೆ.
ಇದರಲ್ಲಿ ಕೂಡ ಕುರ್ಕುಮಿನ್ ವ್ಯಾಲ್ಯೂ ನಿಮಗೆ ಜಾಸ್ತಿ ಬರುತ್ತೆ. ಅಂದರೆ ನೀವು ಯಾವುದಕ್ಕೂ ಆದರೆ ಅಡಿಗೆಗೆ ಬೇಕಾದರೆ 4 ಸ್ಪೂನ್ ಹಾಕುವಲ್ಲಿ ಇದು 1 ಸ್ಪೂನ್ ನನ್ನ ಪ್ರಕಾರ.
ಓಕೆ, ಹಾ ಹಾ, ಅಷ್ಟು ಕಲರ್ ಕೊಡುತ್ತೆ ನ್ಯಾಚುರಲ್ ಆಗಿ.
ನಮಗೀಗ ಬೇರೆಯವರು ತಗೊಂಡು ಮಾರೋದಕ್ಕಿಂತ ನಾವೇ ಆ ರಾ ಮೆಟೀರಿಯಲ್ ತೆಗೆದು ಪುಡಿ ಮಾಡೋದ್ರಲ್ಲಿ, ನಾವೇ ಮಿಲ್ ಮಾಡೋದ್ರಲ್ಲಿ ನಮಗೆ ಕಸ್ಟಮರಿಗೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಒಳ್ಳೆ ಆಗುತ್ತೆ. ಇದು ಏನಾಗಲ್ಲಮ್ಮ, ಇದು ನಿಮಗೆ ಒಂದು 5-6 ತಿಂಗಳು ಏನಾಗಲ್ಲ.
ಓ, ಏನೂ ಆಗಲ್ಲ ಕಂಪ್ಲೀಟ್ ಆಗಿ.
ಹಾಂ, ಏನಾಗಲ್ಲ. ನಾವು ಸ್ಟೋರೇಜ್ ಮಾಡಿದ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ರೀತಿ ನಾವು ಸ್ಟೋರ್ ಮಾಡ್ತೇವೆ ಅಂತ.
ಸ್ನೇಹಿತರೆ, ನಾವು ಹೀಗೆ ಉಡುಪಿ ಪ್ರವಾಸದಲ್ಲಿದ್ವಿ. ಉಡುಪಿ ಅಂದಾಗ ಕಳೆದ ಬಾರಿ ಬಂದಾಗ ನಿಸರ್ಗ ಗಾಣದ ಎಣ್ಣೆನ ವಿಡಿಯೋ ಮಾಡಿದ್ದು. ಅವರೇ ಇವಾಗ ಒಂದು ಹೊಸದಾಗಿ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದಾರೆ. ಈ ವಿಡಿಯೋ ಮಹಿಳೆಯರಿಗೆ ತುಂಬ ಉಪಯುಕ್ತ ಆಗುತ್ತೆ, ಹಾಗಾಗಿ ಈ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನಾನು ಹೋಗ್ತಾ ಇರೋದೇ ಟರ್ಮರಿಕ್ ಪೌಡರ್. ನೀವು ಟರ್ಮರಿಕ್ ಅಂತ ಹೇಳಿದ್ರೆ ಪೌಡರ್ ಎಲ್ಲ ನೋಡಿರ್ತೀರ. ಅರಿಶಿನ ಹೇಗೆ ಬೆಳೀತಾರೆ, ಅದರಿಂದ ಬರುವಂಥ ಉತ್ಪಾದನೆಗಳನ್ನ ಹೇಗೆ ತಯಾರಿಸ್ತಾರೆ ಅನ್ನೋದು ತುಂಬ ಜನಕ್ಕೆ ಕ್ವಶನ್ ಮಾರ್ಕ್ ಆಗಿರುತ್ತೆ. ಅರಿಶಿಣ ಎಷ್ಟು ಮಹತ್ವದ್ದಾಗಿರುತ್ತೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಗಾಯ ಆದ ಅರಿಶಿಣ ಬೇಕು, ಒಂದು ಕೆಮ್ಮಾದ ಅರಿಶಿಣ ಬೇಕು, ಊಟಕ್ಕೆ ಟೇಸ್ಟ್ ಬರಬೇಕು ಅಂತ ಹೇಳಿದ್ರೆ ಅರಿಶಿಣದ ಪೌಡರ್ ಬೇಕು. ಅಷ್ಟು ಮಹತ್ವ ಇದೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ. ಅದರಲ್ಲೂ ಆಯುರ್ವೇದಿಕ್ ಗುಣಗಳನ್ನು ಹೊಂದಿರುವಂಥದ್ದೇ ಅರಿಶಿಣ ಪುಡಿ. ಇವ್ರು ಮಾಡಿದಂಥದ್ದು ವಿಶೇಷವಾದಂಥ ಒಂದು ಅರಿಶಿನ ಪುಡಿ. ಹಾಗಾಗಿ ಮತ್ತೆ ನಾವು ಇವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಅದೇ ನಮ್ಮ ಮಾಲೀಕರು ಇದ್ದಾರಲ್ಲ, ನಿಸರ್ಗ ಫ್ರೆಶ್ ಅವರು, ಅವ್ರ ಹೆಸರೇ ಪುನೀತ್ ಅಂತ. ಬನ್ನಿ ನಮ್ಮ ಪುನೀತ್ ಅಣ್ಣನ ಮಾತಾಡಿಸಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಪುನೀತ್ ಅಣ್ಣ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಓಕೆ. ಟರ್ಮರಿಕ್ ಅಂತ ಹೇಳಿದ್ರೆ ಎಲ್ಲ ಯೆಲ್ಲೋ ಕಲರ್ ಇರುತ್ತೆ, ಇದು ನೋಡಿದ್ರೆ ಬ್ರೌನ್ ಕಲರ್ ಇದೆಯಲ್ಲ, ಇದ್ಯಾವ ರೀತಿ ಟರ್ಮರಿಕ್ ಆದ್ರೆ Lakadong ಅಂತ ಹೇಳ್ತಿದ್ರ?
ಇದು ಆ್ಯಕ್ಚುಲಿ ಏನಂತೇಳಿದರೆ, ಈಗ ನಿಮಗೆ ಬಣ್ಣದ ಬಗ್ಗೆ ಹೇಳಬೇಕಾದ್ರೆ ಇದು ಡ್ರೈ ಜಿಂಜರ್, ಡ್ರೈ, ಇದು ಡ್ರೈ ಟರ್ಮರಿಕ್ ಅಂದರೆ ಡೈರೆಕ್ಟ್ ಗದ್ದೆಯಿಂದ ಬಂದು ಅಲ್ಲಿಂದ ಬಿಸಿಲಲ್ಲಿ ಒಣಗಿಸಿರೋದು.
ಓ, ಒಣಗಿಸಿದ್ದ ಅರಿಶಿಣ.
ನಮ್ಮ ಹೌದೌದು, ಇದು ಒಣಗಿಸಿದೆ. ನಮ್ಮ ಈ ಕಡೆ ಯಾವ ರೀತಿ ಮಾಡ್ತಾರೆ ಅಂತಂದರೆ, ದಕ್ಷಿಣ ಭಾರತದಲ್ಲಿ ಇಲ್ಲ ಇದ್ರೆ ಮಹಾರಾಷ್ಟ್ರದಲ್ಲಿ ಎಲ್ಲ ಆದರೆ ಅದನ್ನು ಬಿಸಿ ಮಾಡಿ ಮತ್ತೆ ಅದನ್ನು ಒಣಗಿಸುವುದು.
ಓಕೆ,
ಇದು ಡೈರೆಕ್ಟಾಗಿ ಒಣಗಿಸುವುದು, ಡ್ರೈ ಅಂತ ಹೇಳ್ತಾರೆ, ಡ್ರೈ ಟರ್ಮರಿಕ್.
ನ್ಯಾಚುರಲ್ ಆಗಿ ಬಿಸಿಲಿಗೆ ಒಣಗಕ್ಕೆ.
ಹೌದು ಹೌದು, ಎರಡು ವಿಧಾನದಲ್ಲೂ ಮಾಡ್ತಾರೆ.
ಓಕೆ.
ಆವಾಗ ಬಿಸಿ ಮಾಡಿ ನೀರಲ್ಲಿ ಕುದಿಸಿ ಮಾಡಿದಾಗ ಅದು ನಿಮಗೆ ಯೆಲ್ಲೋಯಿಶ್ ಆಗಿ ಬರ್ತದೆ. ಹೀಗೆ ಡೈರೆಕ್ಟ್ ನಾವು ಬಿಸಿಲಲ್ಲಿ ಡ್ರೈ ಮಾಡಿದರೆ ಹೀಗೆ ಬರುತ್ತೆ. ಅದರ ಬಣ್ಣ ಒಳಗಿದೆ ನೋಡಿ.
ಎಸ್ ಎಸ್, ಬಣ್ಣ ನೋಡಿ ಈ ತರ ಆಗಿದೆ.
ಹಾಂ ಹಾಂ ಇದು Lakadong ಟರ್ಮರಿಕ್ ಅಂತೇಳಿ.
ಓಕೆ, ಏನು Lakadong ಅಂತ ಹೇಳಿದ್ರೆ ಇಲ್ಲಿ ಬೆಳೆಯೋದನ್ನೇ ಇದು?
ಇದು ಈಶಾನ್ಯ ಭಾರತ, ಮೇಘಾಲಯ.
ಓ ಮೈ ಗಾಡ್, ಮೇಘಾಲಯದಿಂದ ಬಂದಿರೋದು ಹಾಗಾದ್ರೆ ನೋಡಿ.
ಹೌದು, ಇದು ಮೇಘಾಲಯದಿಂದ ಬಂದಿರೋದು ಅಂತ ಹೇಳಿದ್ರೆ ನಾನು ಹೋಗಿದ್ದೆ ಅಲ್ಲಿ. ಹೋಗಿ ಅಲ್ಲಿ ಎಲ್ಲ ಫಾರ್ಮಸಿಗೆಲ್ಲ ಸಿಕ್ಕಿ ಡೈರೆಕ್ಟಾಗಿ ಅಲ್ಲಿ ಫಾರ್ಮಸಿಯಿಂದಲೇ ನಾವು ಇಲ್ಲಿಗೆ ತರಿಸೋದು. ಇದರ ವಿಶೇಷ ಅಂತ ಹೇಳಿದ್ರೆ ಜೈಂತಿಯ ಹಿಲ್ಸ್ ಅಂತೇಳಿ ಒಂದು ಡಿಸ್ಟ್ರಿಕ್ ಇದೆ ಅಲ್ಲಿ, ಎಲ್ಲ ಹಿಲ್ ಸ್ಟೇಷನ್ ಎಲ್ಲ ಫುಲ್ ಬೆಟ್ಟ ಎಲ್ಲ ಕಲ್ಲಿದ್ದಲ್ಲಿದ್ದೆಲ್ಲ ಸಿಕ್ಕಾಪಟ್ಟೆ ಇದಿದೆ ಅಲ್ಲಿ, ಗದ್ದೆ ಥರ.
ಓಕೆ, ಫುಲ್ ಬೆಟ್ಟ. ಓಕೆ.
ಹಾಂ, ಅಲ್ಲಿ ಒಂದು ಜೈಂತಿಯ ಹಿಲ್ಸ್ ಅನ್ನೋ ಡಿಸ್ಟ್ರಿಕ್ಟಲ್ಲಿ ಒಂದು Lakadong ಅಂತ ಊರಿದೆ.
ಹ್ಮ್ ಹ್ಮ್ ಹ್ಮ್
Lakadong ಅಂತ ಊರಿದೆ. ಆ Lakadong ಊರಿನ ಮಣ್ಣಲ್ಲಿ ಆಗುವ ಈ ಒಂದು ಅರಿಶಿನ ಇದು.
ಓಕೆ, ಅದ್ರದ್ದು ಆ ಮಣ್ಣಲ್ಲಾಗುವಂಥದ್ದು ಏನಾದರೂ ಬೇರೆ ಸಪ್ರೇಟ್ ಆಗಿ ವಿಶೇಷವಾದಂಥ ಗುಣಲಕ್ಷಣಗಳಿದೆ?
ಹೌದು, ಅಂದರೆ ಈ ಅರಿಶಿನದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಕುರ್ಕುಮಿನ್ ವ್ಯಾಲ್ಯೂ ಅಂತ ಬರ್ತದೆ, ಹಳದಿ ಅಂಶ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಆ್ಯಕ್ಚುಲಿ ನಮಗೆ ಮದ್ದಾಗಿರೋದು ಅದೇ.
ಹ್ಮ್ ಹೌದು.
ಅದು ನಿಮಗೆ ಇದರಲ್ಲಿ 8% ಬರ್ತದೆ.
ಹ್ಮ್
6 to 9% ಹೇಳ್ತಾರೆ, ಕೆಲವರು 11% ಹೇಳ್ತಾರೆ. ಎವರೇಜ್ ಆಗಿ ನಿಮಗೆ 8% ತಗೋಬೋದು.
ಹ್ಮ್
ಬೇರೆ ಯಾವುದೇ ಹಳದಿ ಇರಲಿ, ಸೇಲಂ ಇರಲಿ, ಇಲ್ಲದ್ರೆ ಮಹಾರಾಷ್ಟ್ರದಿಂದ ಈ ಕಡೆ ಎಲ್ಲ ತುಂಬ ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಮನೆಯಲ್ಲಿ ಮಾಡಿದ್ದಿರುತ್ತೆ. ಅದರಲ್ಲಿ ಬರುವ ಕುರ್ಕುಮಿನ್ ವ್ಯಾಲ್ಯೂ 2%.
ಓಕೆ.
ಅಂದರೆ ನೀವು ಯಾವುದಕ್ಕೂ ಆದರೆ ಅಡಿಗೆಗೆ ಬೇಕಾದರೆ 4 ಸ್ಪೂನ್ ಹಾಕುವಲ್ಲಿ ಇದು 1 ಸ್ಪೂನ್ ನನ್ನ ಪ್ರಕಾರ.
ಹ್ಮ್ ಓಕೆ, ಹಾ ಹಾ, ಅಷ್ಟು ಕಲರ್ ಕೊಡುತ್ತೆ ನ್ಯಾಚುರಲ್ ಆಗಿ.
ಹಾಂ, ಅಷ್ಟು ಪರಿಮಳನೂ ಬರುತ್ತೆ, ಅಷ್ಟು ನಿಮಗೆ ಅದರ ಅಂಶ ಅದು ಕೂಡ ಬರುತ್ತೆ.
ಹ್ಮ್ ಹ್ಮ್
ಕಲರ್ ಅಲ್ಲ, ಕಲರ್ ಮುಖ್ಯವಲ್ಲ, ಅದರಲ್ಲಿರುವ ಹಳದಿಯ ಅಂಶ, ಮದ್ದಿನ ಅಂಶ.
ಓಕೆ,
ಇವಾಗ ನೀವೊಂದು ಗಾಯ ಆಗಿದೆ, ಆ ಗಾಯಕ್ಕೆ ನಿಮ್ಮ ಲೋಕಲ್ ನಮ್ಮದು ಈ ಕಡೆಯ ಒಂದು ಹಳದಿ ಹಾಕಿದರೆ ಇಷ್ಟೇ, ಅದಕ್ಕೆ ನಿಮಗೆ ಗುಣ ಆಗಲಿಕ್ಕೆ ಒಂದು 2-3 ದಿವಸ ಆಗಿದ್ರೆ, ಈ ಹಳದಿ ಹಾಕಿದರೆ ಒಂದೂವರೆ ದಿವಸದಲ್ಲಿ ಗುಣ ಆಗುತ್ತೆ ಅಂತ ವಾದ.
ಬೇಗ ಗುಣ ಆಗುತ್ತೆ.
ಹೌದು,
ನೋಡಿ Lakadong ಟರ್ಮರಿಕ್ ನೋಡಿ ಎಲ್ಲಿಂದ ತರಿಸಿ, ಮೇಘಾಲಯದ ಲಕ್ಡಾಂಗಿಂದ ತರಿಸಿರೋದು.
ಮೇಘಾಲಯ ಜೈಂತಿಯ ಹಿಲ್ಸ್, ಹೌದು, Lakadong ಅನ್ನೋ ಊರು.
ಓಕೆ, ಮದ್ದಿನ ಗುಣ ವಿಶೇಷವಾಗಿದೆ ನಮ್ಮಲ್ಲಿ ಬೆಳೆಯೋದಕ್ಕಿಂತ ಇದರಲ್ಲಿ.
ಹೌದು ಹೌದು. ಇದನ್ನು ನಾವು ಕ್ರಷ್ ಮಾಡೋದು ತೋರಿಸ್ತೇನೆ. ಇದನ್ನು ನಾವು ಏನಂತ ಬ್ಲೇಡಲ್ಲೆಲ್ಲ ಬಿಸಿ ಮಾಡಿ ಕ್ರಷ್ ಮಾಡಲ್ಲ, ಇದನ್ನು ಕೂಡ ಕೋಲ್ಡ್ ಪ್ರೊಸೆಸ್ಸಲ್ಲೇ ನಾವು ನಮ್ಮ ಈ ಕೊಬ್ಬರಿ ಎಣ್ಣೆ ಮಿಲ್ಲೆ ಹೇಗಿದೆ ಅದೇ ರೀತಿ ಇದಕ್ಕೊಂದು ಈ ಒನಕೆ ಓಬವ್ವನ ಒನಕೆ ಇದೆ ಇಲ್ಲಿ.
ಒನಕೆ ಒಬ್ಬವನ ಒನಕೆ.
ಒನಕೆ ಇದೆ, ತೋರಿಸ್ತೇನೆ ಹೇಗೆ ಮಾಡೋದಂತ.
ಬನ್ನಿ.
ಹೌದು, ಈ ಮಷಿನ್ ಇದೆ, ಆದರೆ ಅದು ನಮ್ಮದು ಹಳೆಯ ಪುರಾತನ ಕಾಲದ ಮಷಿನ್ ಇದ್ದಂಗೆ ಇದು.
ಓಕೆ, ಅಂದ್ರೆ
ಇದು ಇದರಲ್ಲಿ 3 ಒನಕೆ ಇದೆ. ಈ ಒನಕೆ ಮಾತ್ರ ಕಬ್ಬಿಣ ಅಂತ ಇದು.
ನೋಡಿಯಪ್ಪ, ಒನಕೆಗೂ ಮಾಡರ್ನ್ ಟಚ್ ಬಂತು ಇವಾಗ.
ಹೌದು ಹೌದು, ಮಾಡರ್ನ್ ಟಚ್ ಬಂದಿದೆ. ಹೌದು ಹೌದು.
ಓಕೆ, ಅವಾಗ ಇಟ್ಕೊಂಡು ಹಳೆ ಕಾಲದಲ್ಲಿ ಹಿಂಗ್ ಕುಡ್ತಾ ಇದ್ದು, ಇವಾಗ ಹ್ಯೂಮನ್ ಪವರ್ ಇಲ್ಲ, ಮಷೀನಲ್ಲೇ ಅದೇ ರೀತಿಯಾಗಿ ಇದ್ ಮಾಡ್ತಾ ಇದೆ.
ಇದೀಗ ನೋಡಿ, ಅದರ ಪೆಟ್ಟಿಗೆ ಇಲ್ಲಿ ಅಲ್ಲಾಡುತ್ತೆ ಅಲ್ಲ, ನೆಲನೇ ಆದ್ರೂ ಹೋಗುತ್ತೆ ಅಲ್ಲಿ.
Shake shake shake.
ಹಾಂ, ಶೇಕ್ ಆಗ್ತಾ ಇದೆ ಅದು.
ಓ, ಕಲರ್ ಕಲರ್ ಬರ್ತಾ ಇದೆ ಇವಾಗ.
ಅಲ್ಲ, ಅದು ಬರ್ತಾ ಇನ್ನೂ ಟೈಮ್ ಇದೆ ಅದು ಬರಲಿಕ್ಕೆ.
ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ ಅಲ್ಲ.
ಹೌದು ಹೌದು, ಅದಿನ್ನೂ ಟೈಮ್ ಇದೆ. ಅದು ಮೊದಲಿನ ಸ್ವಲ್ಪ ಪೌಡ್ರ್ ಇದೆ ಅದರಲ್ಲಿ. ಹಾಗೆ
ನಾರ್ಮಲ್ ಆಗಿ ಮಷಿನ್ಗಳಲ್ಲಿ ಪುಡಿ ಮಾಡೋದಕ್ಕೂ ಈ ಥರ ಒನ್ಕೆಲ್ ಪುಡಿ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಅದೇ ನಾನು ಹೇಳಿದ ಪ್ರಕಾರ ಅದು ಇದೊಂದು ಕೋಲ್ಡ್ ಪ್ರೊಸೆಸ್ ಇದು. ನಾವಿವಾಗ ಆ ಗಿರಣಿಗಳಿರ್ತದೆ, ಮೋಟ್ರ್ ಹಾಕಿ, ದೊಡ್ಡ ಮೋಟ್ರ್ ಹಾಕಿ ಬ್ಲೇಡ್ ಹಾಕಿ ಪುಡಿ ಮಾಡೋದು. ಅದರಲ್ಲಿ ಪುಡಿ ಮಾಡಿದಾಗ ಬಿಸಿ ಆಗ್ತದೆ, ಅದು ಕೂಡ ಸಿಕ್ಕಾಪಟ್ಟೆ ಬಿಸಿ ಆಗ್ತದೆ. ಆವಾಗ ಹಳದಿ ಇರಲಿ, ಯಾವುದೇ ಸ್ಪೈಸಸ್ ಇರಲಿ, ನಾವು ಪುಡಿ ಮಾಡಿದಾಗ ಅದರಲ್ಲಿರುವ ಮದ್ದಿನ ಅಂಶ ಏನಿದೆ ಅದು ಹೋಗುತ್ತೆ. ಅದರಲ್ಲಿರುವ ಅಂಶ ಏನಿದೆ, ಪ್ರೋಟೀನ್ಸ್ ಏನಿದೆ, ಅದರಲ್ಲಿರುವ ಏನಿದೆ ಅದು ಬರ್ನ್ ಆಗುತ್ತೆ ಅನ್ನೋ ವಾದ ಇದೆ.
ಆ ಹೀಟಿಗೆ ಅದೆಲ್ಲ ಬರ್ತಾ,
ಇದರಲ್ಲಿ ಹಾಗಲ್ಲ, ಇದು ಸ್ಲೋ ಆಗಿ ಒಂದೊಂದೇ ಇದು ಬಿದ್ದು ನಮ್ಮ ನ್ಯಾಚುರಲ್ ಆಗಿ ನಾವು ಪ್ರೊಸೆಸ್ ಮಾಡೋದು. ಇದು ಬಿಸಿ ಆಗಲ್ಲ ನಿಮಗೆ,
ಅಂದ್ರೆ ಇದರಲ್ಲಿರುವಂತ ಕಂಪ್ಲೀಟ್ ಆಗಿ ಆಯುರ್ವೇದಿಕ್ ಗುಣಗಳು ಹಂಗೆ ಉಳ್ಕೊಳ್ಳುತ್ತೆ.
ಹಾಗೆ ಉಳ್ಕೊಳುತ್ತೆ ಇದರಲ್ಲಿ.
ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದ್ರೆ ನನ್ಗೆ ಆಹಾ.
ಹಾಂ, ಇದು ಸಿಕ್ಕಾಪಟ್ಟೆ ಅಂದರೆ ಈ ಈ ಈ ಪೌಡ್ರ್ ಏನಿದೆ Lakadong ಟರ್ಮರಿಕ್, ಇದು ನೀವು ಕೆಲಸ ಮಾಡುವಾಗಲೇ ಗೊತ್ತಾಗತ್ತೆ ನಮಗೆ ಇದರ ಸ್ಪೆಷಾಲಿಟಿ, ಪರಿಮಳ ಇದರದ್ದು ಸಿಕ್ಕಾಪಟ್ಟೆ ಘಾಟ್ ಬರ್ತದೆ ಅದರದ್ದು.
ಹೌದು, ಮತ್ತೆ ತುಂಬಾ
ಹೌದು, ಹಾಂ, ಕಲರ್ ಕೂಡ ಸ್ವಲ್ಪ ಸ್ಪೆಷಲ್ ಇರುತ್ತೆ ನಿಮಗೆ, ನ್ಯಾಚುರಲ್ ಕಲರ್, ಸ್ವಲ್ಪ ಆರೆಂಜ್ ಯೆಲ್ಲೋ ಆ ರೀತಿ ಮಿಕ್ಸ್ ಆಗಿ ಬರುತ್ತೆ ಇದು.
ನೋಡಿ ಹೇಗ್ ಪೌಡರ್ ಆಗಿದೆ ಅಂತ ಹೇಳಿ.
ಹೌದು,
ಇದು ಬಂದಾದ ನಂತರ ಅಲ್ಲಿ ಜಾಲರಿ ಮಾಡೋದು.
ಇದೊಂದು 1 ಗಂಟೆ ಪ್ರೊಸೆಸ್ ಇದು. 1 ಗಂಟೆಯಲ್ಲಿ ನಿಮಗೆ ಪೌಡ್ರ್ ಆದ ನಂತರ ಇಲ್ಲಿಂದ ಸೀದಾ ಅಲ್ಲಿಗೆ ನಾವು ಸೋಸ್ಲಿಕ್ಕೆ ಹಾಕ್ತೇವೆ, ಅದನ್ನು ಸಾರಿಸಲಿಕ್ಕೆ.
ಓಕೆ.
ಸಾರಿಸಿ ಪೌಡ್ರಲ್ಲಿ ಬರುತ್ತೆ, ಉಳಿದದೆಲ್ಲ ವಾಪಸ್ ಇಲ್ಲಿಗೆ ಹಾಕಿ ಇಲ್ಲಿಂದ ವಾಪಸ್ ನಾವು ನೆಕ್ಸ್ಟ್ ಪೌಡ್ರ್ ಆಗುವ ಬ್ಯಾಚಿಗೆ ಹಾಕಿಬಿಡ್ತೇವೆ. ಹೌದು ಹೌದು, ನಾವು ಹೀಗೆ ಕರಿಮೆಣಸಿನ ಹುಡಿ, ಮೆಣಸಿನ ಹುಡಿ ಇದೆಲ್ಲ ಮಾಡ್ತೇವೆ ನಮ್ಮದು.
ಕಂಪ್ಲೀಟ್ ಪೌಡರ್ ಆದ್ಮೇಲೆ ಯಾವ ಥರ ಬರುತ್ತೆ ನೋಡೋಣ. ಓ, ಓಕೆ ಓಕೆ ಓಕೆ.
ಹೌದು, ಲೋಕಲ್ ನಮ್ಮ ಈ ಕರಾವಳಿ ಭಾಗದ ಕರಿಮೆಣಸು ಇಲ್ಲಿ ಲೋಕಲ್ ಬರುತ್ತೆ, ಅದು ಕೂಡ ಪುಡಿ ಮಾಡಿದ್ದುಂಟು. ಈ ರೀತಿ ಕರಿಮೆಣಸು.
ಇಲ್ಲಿ ಇಟ್ಟಿದ್ದೀರಲ್ಲ ಇಲ್ಲಿ.
ಹೌದು, ಇದು ನೋಡಿ, ಇದು ಒರಿಜಿನಲ್ ಬ್ಯಾಡಗಿ ಮೆಣಸು.
ಓಕೆ.
ಇದು ಜಿಂಜರ್ ಪೌಡರ್, ಇದು ಮೇಘಾಲಯದ ಸ್ಪೆಷಲ್. ಇದರಲ್ಲಿ ಕೂಡ ಕುರ್ಕುಮಿನ್ ವ್ಯಾಲ್ಯೂ ನಿಮಗೆ ಜಾಸ್ತಿ ಬರುತ್ತೆ.
ಓ, ಶುಂಠಿ ಮತ್ತೆ ನೀವು ಅರಿಶಿಣನ ಅಲ್ಲಿಂದಲೇ ತರಿಸ್ತೀರ ನೋಡಿ.
ಹಾಂ, ಅಲ್ಲಿಂದಲೇ ತರಿಸೋದು. ಹೌದು
ಜಿಂಜರ್ ಪೌಡರನ್ನು ಇವಾಗ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ದಿನ ಇಡೋದಕ್ಕಾಗಲ್ಲ, ಈ ಥರ ಇಟ್ಕೊಂಡ್ರೆ ತುಂಬಾ ದಿನ ಇಡ್ಬೋದು.
ಹೌದು, ಹೀಗೆ ಕೊಟ್ಕೊಂಡು ತಿಂಗಳು ಆಗುತ್ತೆ.
ಓಕೆ ಓಕೆ.
ಟರ್ಮರಿಕ್.
ಇದನ್ನು ಕೂಡ ನೀವು ಒಣಕೆಲೆ ಪುಡಿ ಮಾಡೋದು ಎಲ್ಲಾನು.
ಹಾಂ, ಇದೆಲ್ಲ ಇದು 3-4 ಐಟಮ್ ನಾವು ಮಾಡಿದ್ದೇವೆ ಇವಾಗ.
ನೋಡಿ, ಮೆಣಸಿನ ಪುಡಿ ಮತ್ತು ಖಾರ ಪುಡಿ, ಜಿಂಜರ್ ಪೌಡರು ಮತ್ತು ಟರ್ಮರಿಕ್ ಪೌಡರು ಅಂದರೆ ಶುಂಠಿ ಪೌಡರು ಮತ್ತು ಅರಿಶಿಣದ ಪೌಡರ್ ಎಲ್ಲ ನ್ಯಾಚುರಲ್ ಆಗಿ ಇಲ್ಲಿ ಪೌಡ್ರ್ ಮಾಡಿ ಪ್ಯಾಕೆಟ್ ಮಾಡ್ತಾರೆ.
ಅದೆಲ್ಲ 1 ಕೆಲ್ಲೇ ಪುಡಿ ಮಾಡಿ
ಎಷ್ಟು ಮಾಡ್ತೀರಾ, ಎಷ್ಟು ಕ್ವಾಂಟಿಟಿ ಒಂದಿನಕ್ಕೆಲ್ಲ?
ದಿವಸಕ್ಕೊಂದು 100 kg ತನಕ ಮಾಡ್ತೀವಿ ನಾವು.
ಅಷ್ಟು ಸೇಲ್ ಆಗುತ್ತೆ.
ಸೇಲ್ ಆಗಲ್ಲ, ಮಾಡುವ ಕೆಪಾಸಿಟಿ ಇದೆ.
ಓಕೆ.
ಸೇಲ್ ಇನ್ನು ಸ್ಲೋಲಿ ಇವಾಗ ಸ್ಟಾರ್ಟ್ ಮಾಡಿರೋದಷ್ಟೇ, ಒಂದು 5-6 ತಿಂಗಳಾಗಿದೆ.
ಹಾಂ ಹಾಂ ಹಾಂ
ಮಾಡಲಿಕ್ಕೆ ಆಗತ್ತೆ, ಏನಿದಿಲ್ಲ. ಅಂದರೆ ಒಳ್ಳೆ ಡಿಮಾಂಡ್ ಇದೆ ಇದಕ್ಕೆ, ಯಾವುದಕ್ಕೆ ಅರಿಶಿನಕ್ಕೆ ಒಳ್ಳೆ ಡಿಮಾಂಡ್ ಇದೆ.
ಓಕೆ. ಅಂದರೆ ಎಷ್ಟು ಕ್ವಾಂಟಿಟಿಯಿಂದ ಎಷ್ಟು ಕ್ವಾಂಟಿಟಿವರೆಗೂ ನೀವು ಪ್ಯಾಕ್ ಮಾಡಿದ್ದೀರಾ ಇವಾಗ?
ಇದು 50 ಗ್ರಾಮ್ಸಿಂದ ನಿಮಗೆ ಅರ್ಧ ಕೆಜಿ ತನಕ ಇದೆ. ಅದು ಜಾಸ್ತಿ ಬೇಕಾದರೆ ಹೋಲ್ಸೇಲ್ ಬೇಕಾದರೆ ಹೋಲ್ಸೇಲ್ ಕೂಡ ಕೊಡ್ತೇವೆ ನಾವು.
ಎಲ್ಲನೂ ಅಷ್ಟೇ ಇವಾಗ ಖಾರ ಪುಡಿ, ಮೆಣಸಿನ ಪೌಡರು ಎಲ್ಲನೂ ಅಷ್ಟೇ.
ಎಲ್ಲಾನು ಎಲ್ಲಾನು ಎಲ್ಲ. ಹೌದು ಹೌದು ಹೌದು.
ಓಕೆ, ಎಷ್ಟು ದಿನ ಇಡ್ಬೋದು ಇದನ್ನ?
ಇದು ಏನಾಗಲ್ಲಮ್ಮ, ಇದು ನಿಮಗೆ ಒಂದು 5-6 ತಿಂಗಳು ಏನಾಗಲ್ಲ.
ಓ, ಏನೂ ಆಗಲ್ಲ ಕಂಪ್ಲೀಟಾಗಿ.
ಹೌದು, ಏನಾಗಲ್ಲ. ನಾವು ಸ್ಟೋರೇಜ್ ಮಾಡಿದ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ರೀತಿ ನಾವು ಸ್ಟೋರ್ ಮಾಡ್ತೇವೆ ಅಂತ.
ಓಕೆ, ನೋಡಿದ್ರಾ ಸ್ನೇಹಿತರೆ, ನಾನಿವಾಗ ಉಡುಪಿ ಪ್ರವಾಸದಲ್ಲಿದ್ದೆ. ನಮ್ಮ ಪುನೀತ್ ಅಣ್ಣನ ವಿಡಿಯೋನ ಕಳೆದ ವಿಡಿಯೋದಲ್ಲೇ ಮಾಡಿದ್ದೆ, ಒಂದು 2-3 ವಿಡಿಯೋ ಮಾಡಿದ್ದೆ. ಅವ್ರದ್ದು ಗಾಣದ ಎಣ್ಣೆ ಕೂಡ ಇತ್ತು. ಹಾಗಾಗಿ ಇವಾಗ ಅವರು ಓನಾಗಿ ಮತ್ತೊಂದು ಹೊಸ ಪ್ರಾಡಕ್ಟನ್ನು ಅವರಲ್ಲೇ ಅಡಿಷನ್ ಆಗಿ ತೊಗೊಬಂದಿದೆ. ಅದು ನ್ಯಾಚುರಲ್ ಆಗಿ ಇದರಲ್ಲಿರುವಂಥ ಕ್ವಾಲಿಟೀಸ್ ಅದೇ ರೀತಿಯಾಗಿ ಉಳ್ಕೊಬೇಕು, ಜನಗಳಿಗೆ ಒಂದು ಉಪಯುಕ್ತವಾದಂಥ ಆರೋಗ್ಯಯುಕ್ತವಾದಂಥ ಒಂದು ಉತ್ಪನ್ನಗಳನ್ನ ಕೊಡಬೇಕು ಅನ್ನೋದು ಕಾನ್ಸೆಪ್ಟ್. ಇವ್ರು ಗೊತ್ತಾ, ಇವರು ಮುಂಬೈಯಿಂದ ಸ್ವಂತ ಊರಿಗೆ ಬಂದಿದ್ದು, ಎಲ್ಲ ಕೆಲಸ ಬಿಟ್ಟು ಕರೋನಾದ ನಂತರ ಸ್ವಂತ ಊರಲ್ಲಿ ಉದ್ಯಮ ಮಾಡೋಣ ಅಂತ ಹೇಳಿ. ಅದಾದ ನಂತರ ಗಾಣದ ಎಣ್ಣೆನ ಮಾಡಿದ, ಅದು ಕೈ ಹಿಡೀತು. ಅದಾದ ನಂತರ ಮತ್ತೆ ಜನಗಳಿಗೆ ಹತ್ತಿರ ಆಗ್ತಾ ಹೋದ್ರು. ಹಾಗಾಗಿ ಮತ್ತೆ ಇವಾಗ ಜಿಂಜರು.
ಎಲ್ಲ ಸೆಲೆಕ್ಟೆಡ್ ಎಲ್ಲ ಎಲ್ಲ ಅಂತೇಳಿದ್ರೆ ಎಲ್ಲ GI item ಥರ.
ಹ್ಮ್ ಹ್ಮ್
ಹೌದು, ನಾವೇ ಜಾಸ್ತಿಯಾಗಿ ನಾವೇ ಪ್ರೊಸೆಸ್ ಮಾಡೋದು. ಯಾಕಂತೇಳಿದ್ರೆ ಆ ಕ್ವಾಲಿಟಿ ಮತ್ತು ಆ ಶುದ್ಧತೆಯನ್ನು ಮೇಂಟೈನ್ ಮಾಡಿಕೊಳ್ಳಿಕ್ಕಾಗುತ್ತೆ ನಮಗೀಗ. ಬೇರೆಯವರು ತಗೊಂಡು ಮಾರೋದಕ್ಕಿಂತ ನಾವೇ ಆ ರಾ ಮೆಟೀರಿಯಲ್ ತೆಗೆದು ಪುಡಿ ಮಾಡೋದ್ರಲ್ಲಿ, ನಾವೇ ಮಿಲ್ ಮಾಡೋದ್ರಲ್ಲಿ ನಮಗೆ ಕಸ್ಟಮರಿಗೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಒಳ್ಳೆ ಆಗುತ್ತೆ.
ಹ್ಮ್ ಹ್ಮ್
ಯಾವ ಕ್ವಾಲಿಟಿ ನಾವು ಕೊಟ್ಟಿದ್ದೇವೆ, ಹಾಂ, ನಮಗೆ ಆ ಒಂದು ಭರವಸೆ ಇರ್ತದೆ.
ಹಾ, ಹೌದು, ಇವಾಗ
ನಮಗೂ ಕೂಡ ಒಂದು ಇದಿರುತ್ತೆ, ಹೆದರಿಕೆ ಇಲ್ಲ ನಾವು ಕೊಡುವ ಐಟಮಲ್ಲಿ.
ಹೌದು.
ಅದಕ್ಕೋಸ್ಕರ ನಾನು ಇದನ್ನು ಯಾವ ರೀತಿ ಮಾಡಿ ನಾನೇ ಪ್ರೊಡಕ್ಷನ್ ಮಾಡಿ ನಾನೇ ಸೇಲ್ ಮಾಡೋದು ಹಾಗೆ.
ಓಕೆ, ಇವ್ರು ಅದು ಮೇಘಾಲಯದಿಂದ ತರಿಸಿ ಇಲ್ಲಿ ಮಾಡೋದು, ಇಲ್ಲೇ ಲೋಕಲೈಟ್ಸ್ ಎಲ್ಲ ತಗೋಬೋದಿತ್ತಲ್ಲ, ಇಲ್ಲ ಜನಗಳಿಗೆ ಒಂದು ಪರಿಶುದ್ಧವಾದಂಥ ಆಹಾರ ಉತ್ಪನ್ನ ಕೊಡಬೇಕು ಅಂತ ಹೇಳಿ ತಗೊಬಂದಿದ್ದಾರೆ ನೋಡಿ. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಅದೇ ರೀತಿ ಸ್ಕ್ರೋಲಿಂಗ್ ಆಗ್ತಾ ಇದೆ. ಯಾರಿಗೆಲ್ಲ ಬೇಕು ಅರಿಶಿಣದ ಪೌಡರ್, ಇದೊಂದು ಅರಿಶಿಣದ ಡಬ್ಬ ಇದ್ರೆ ಸಾಕು, ಮಕ್ಳಿಗೆ ಕೆಮ್ಮ ಆಯ್ತಾ, ಮಕ್ಳಿಗೆ ಜ್ವರ ಬಂತಾ, ದೊಡ್ಡವ್ರಿಗೆ ಏನಾರು ಹುಷಾರಿಲ್ಲಂಗೆ ಆಯ್ತಾ, ಸಡನ್ ಆಗಿ ಏನಾರು ಸುಟ್ಕೊಂಡ್ರಾ, ಇದೊಂದಿದ್ರೆ ಸಾಕು, ಸಂಜೀವಿನಿ ಇದ್ದಂಗೆ ಈ ಅರಿಶಿಣ. ಅದರಲ್ಲೂ ಕೂಡ ಮೇಘಾಲಯದಿಂದ ಮಾಡಿದಂಥ ಪರಿಶುದ್ಧವಾದಂಥ ಅರಿಶಿಣ ಬೇಗ ಎಲ್ಲ ಗುಣಮುಖ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಅಡುಗೆಗೂ ಕೂಡ, ಎಲ್ಲ ಅಡುಗೆಗೂ ಬಳಸ್ತೀವಿ, ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ಹಾಗಾಗಿ ನಾವೆಲ್ಲೋ ಅಂಗಡಿ ಲೋಕಲಲ್ಲಿ ತಗೊಳ್ತೀವಿ, ಅದೆಷ್ಟು ಕ್ವಾಲಿಟಿಯಾಗಿ ಮಾಡಿರ್ತಾರೋ ಏನೋ ಗೊತ್ತಿರಲ್ಲ. ಆದರೆ ಇದನ್ನೊಂದು ತಗೊಂಡ್ರೆ ನಾವು ಕಣ್ಮುಂದೆ ತಯಾರು ಮಾಡೋದು ನೋಡಿರ್ತೀವಿ, ಒಳ್ಳೆ ಕ್ವಾಲಿಟಿ ಆಗಿದೆ, ಅದ್ರ ಜೊತೆಗೆ ಪರಿಶುದ್ಧವಾಗಿದೆ, ಅಷ್ಟೇ ಹೈಜೀನ್ ಆಗಿ ಇವರು ಮೇಂಟೈನ್ ಮಾಡಿಕೊಂಡು ಪ್ರೊಡಕ್ಷನ್ ಕೂಡ ಮಾಡಿರೋದು ತೋರಿಸಿದ್ದೀನಿ ನಾನು ನಿಮಗೆ. ಬೇಕಂದವರು ಆರ್ಡ್ರು ಮಾಡ್ಬೋದು. 4-5 ಐಟಮ್ ಇದೆ, ಖಾರದ ಪುಡಿ, ಕರಿಮೆಣಸಿನ ಪುಡಿ, ಅರಿಶಿಣದ ಪುಡಿ, ಇದೆಲ್ಲ ಕೂಡ ಆರ್ಡ್ರು ಮಾಡ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.